ನೀನು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡು. ಹೀಗೆ ದಿಢೀರಂತ ಡಿಸಿಷನ್ಗಳನ್ನ ತಗೋಬಾರ್ದು. ಮನೆಗಳಲ್ಲಿ ಮಾತಾಡೋಣ. ಅಪ್ಪ ಅಮ್ಮಂಗೆ ನಮ್ಗಳ ಬಗ್ಗೆ ಅವ್ರದೇ ಆದ ಕನಸುಗಳಿರ್ತವೆ. ಅದನ್ನ ಅವ್ರಿಗೆ ನೋವಾಗದೇ ಇರೋ ಹಾಗೆ ಅರ್ಥ ಮಾಡ್ಸೋಣ. ಇದಕ್ಕೆಲ್ಲ ಟೈಮ್ ಬೇಕಾಗತ್ತೆ.
ಹಾ, ನೀನು ನಮ್ಮ ಅಣ್ಣನಾಗೆ ಹರಿಕತೆ ಶುರು ಮಾಡಿದ್ಯಾ? ನನ್ನ ಪ್ರೀತಿಸೋಕ್ ಮುಂಚೆನೆ ಯೋಚನೆ ಮಾಡ್ಬೇಕಾಗಿತ್ತು. ಪ್ರೀತಿ ಅನ್ನೋದು ಒಂದ್ ದಿನದಲ್ಲಿ ಸ್ಟೇಜ್ ಮೇಲೆ ನಡೆಯೋ ನಾಟಕ ಅಲ್ಲ, ಗೊತ್ತಾ? ನಾನೆಲ್ಲ ಡಿಸೈಡ್ ಮಾಡ್ಕೊಂಡೇ ನಿನ್ನ ಲವ್ ಮಾಡಿದ್ದು. ಕಾಲೇಜ್ ಮುಗಿಯೋ ಅಷ್ಟ್ರಲ್ಲಿ ನಾವಿಬ್ರು ಮದ್ವೆ ಆಗ್ಬೇಕಷ್ಟೆ.
ಓಕೆ, ಫಸ್ಟು ನಿಮ್ಮನೇಲಿ ಒಪ್ಸು. ನಮ್ಮನೇಲಿ ನನ್ನ ಆಗ್ಲೇ ಹೇಳಾಗಿದೆ.
ಹಾಗಾದ್ರೆ ನೀ ಇಷ್ಟೊತ್ತು ಮಾತಾಡಿದ್ದು?
ಒಂದು ಸಣ್ಣ ಟ್ವಿಸ್ಟ್ ಇರ್ಲಿ ಅಂತ.
ಹ್ಮ್
ಹೆಣ್ಮಕ್ಳನ್ನ ಅಳಿಸಿ ನಗ್ಸಿದ್ರೆ ನಾವ್ ಸೇಫ್ ಅಂತೆ.
ಹ್ಮ್, ಯಾವ ಮಹಾತ್ಮನೋ ಹೇಳಿದ್ದು.
ಏನ್ ಆರ್ಡರ್ ಮಾಡಲಿ ಸರ್?
ಎರಡು ಕಾಫಿ.
ಸರಿ ಸರ್.
ಟೂ ಬೈ ತ್ರೀ ಮಾಡ್ರಿ. ಹ್ಮ್ ಸ್ವಲ್ಪ ಲೇಟಾಗಿ ಬಂದಿದ್ದೀನಿ.
ಏಯ್ ನಿನ್ಯಾರ ಕರೆದಿದ್ದು?
ಯಾಕ್ರಿ ನನ್ ಕಡೆ ನೋಡ್ತೀರಾ? ಸಿದ್ಧಾರ್ಥ್ ಪ್ರಶ್ನೆಗೆ ಉತ್ತರ ಕೊಡಿ. ನಿಮ್ಮನ್ನ ಯಾರು ಕರೆದ್ರು?
ಹ್ಮ್ ಆ, ಇದು ಹೋಟೆಲ್ಲು, ನಾವೆಲ್ಲ ಫ್ರೆಂಡ್ಸು. <laughs> ಇದಕ್ಕೆ ಯಾರು ಯಾಕೆ ಕರಿಬೇಕು? ನನ್ ಜೊತೆ ಬೈಟು ಮಾಡ್ಕೊಳ್ಳಿ ಎಲ್ಲಾ ವಿಷಯಗಳಲ್ಲೂ ಆನಂದವಾಗಿರುತ್ತೆ.
You rascal
ಏ ನೀರಜ!
ಏ!
ಏನೋ ನಿನ್ ಜೊತೆ ಬೈಟು ಮಾಡ್ಕೋಬೇಕಾ? ನಾಚಿಕೆ ಆಗಲ್ಲ ನಿನ್ಗೆ?
ಏ ನೀರಜ, ನನ್ನನ್ನು ಎದುರಾಕೊಂಡ್ರೆ ಅಷ್ಟೇ. ಚಪ್ಪಲಿ ತೋರಿಸ್ತೀಯಾ? ನಾನು ತೋರಿಸ್ತೀನಿ, ನೋಡ್ಕೊಳ್ತೀನಿ ನಿಮ್ಮಿಬ್ರು.
ಏಯ್ ಏನ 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 ಮಾತಾಡ್ತಿದ್ಯಾ ನೀನು ಏನ್ ಮಾತಾಡ್ತಿದ್ಯಾ?
ಏಯ್ ಸಿದ್ಧಾರ್ಥ್ ಸಿದ್ಧಾರ್ಥ್
ನಮ್ ಕಾಲೇಜ್ ಅಂತ ಸುಮ್ನಿದ್ರೆ ಏಯ್,
ಸಿದ್ಧಾರ್ಥ್ ಪ್ಲೀಸ್.
ರೀ ರೀ ಇಲ್ಲೇನ್ ಜಗಳ ಮಾಡ್ತೀರಾ ಹೋಟೆಲ್ ಇದು ಆಚೆ ಹೋಗಿ ಜಗಳ ಮಾಡಿ.
ನೋಡ್ಕೊಳ್ತೀನಿ ನಿಮ್ಮನ್ನ ನೋಡ್ಕೊಳ್ತೀನಿ ಏಯ್ ಬಿಡೋದಿಲ್ವೇ ನಿನ್ನ ಬಿಡೋದಿಲ್ಲ ಹ, ಬಂದ್ರ.